ಮತ್ತು ಶಿಕ್ಷಣಕ್ಕಾಗಿ. ಇದರಲ್ಲಿ ಬರುವ ಹೆಸರುಗಳು ಕೂಡ ಕಾಲ್ಪನಿಕ ಮತ್ತು ಯಾರ ತೇಜೋವಧನೆಗೂ ಅಲ್ಲ. ಇಬ್ಬರು ಪರಸ್ಪರ ಮಾತನಾಡಿ ರಾಜು ಸಹ ಸ್ವಲ್ಪ ಎಣ್ಣೆ ಹೊಡೆದು ಹೇಳಿದನು, ಮಿಲನ ಬ್ರೋ, ನಿಮ್ಮ ಹೆಂಡತಿ ಸೂಪರ್. ಇದೇ ಮೊದಲು ನಾನು ನೋಡ್ತಾ ಇರೋದು. ಮತ್ತೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಇವರನ್ನ ಇವತ್ತು ನಾನು ಕೇಯುತ್ತಾ ಇದ್ದೇನೆ ಅಂತ ತನ್ನ ಖುಷಿಯನ್ನು ವ್ಯಕ್ತಪಡಿಸಿದನು. ಮತ್ತೆ ಇವರಿಗೆ ನನ್ನ ಜೊತೆ ಕೇಸಿಕೊಳ್ಳಲು ಒಪ್ಪಿದ್ದಾರೆಯೇ ಎಂದು ಕೇಳಿದನು. ಇಲ್ಲ ರಾಜು, ಒಪ್ಪಿಲ್ಲ, ಅದ್ರ ಬಗ್ಗೆ ಯೋಚನೆ ಸಹ ಬೇಡ. ಅವಳು ಎಚ್ಚರ ಆಗೋಕೆ ಇನ್ನೂ ತುಂಬಾ ಸಮಯ ಇದೆ. ಅಷ್ಟೊತ್ತಿಗೆ ನಮ್ ಕೆಲಸ ಮುಗಿಸೋಣ. ಏನು ಆಗದಲೇ ಇರೋ ರೀತಿ ನಾನು ನೋಡ್ಕೋತೀನಿ ಎಂದು ನನ್ನ ಗಂಡ ಭರವಸೆ ನೀಡಿದರು. ರಾಜು ಸರಿ ಬ್ರೋ ಎಂದನು. ಮತ್ತೆ ಬ್ರೋ ಇವರನ್ನು ಮುಟ್ಬೋ ಎಂದು ಸಮ್ಮತಿ ಕೇಳಿದನು. ಅದಕ್ಕೆ ಮಿಲನ, ಏನ್ ಕೇಳ್ತಾ ಇದ್ದೀಯಾ, ಇವತ್ತು ಅವಳು ನಿಮ್ಮವಳೇ. ನೀವು ಸಿನಿಮಾ ತೋರಿಸಿ, ನಾನಿವತ್ತು ಪ್ರೇಕ್ಷಕ ಅಷ್ಟೇ, ನೋಡಿ ಆನಂದಿಸ್ತೀನಿ ಎಂದರು. ಹಾಗೆ ಹೇಳಿದ ಕೂಡಲೇ ನನ್ನ ಪಕ್ಕದಲ್ಲಿ ಬಂದು ಕುಳಿತುಕೊಂಡು ನನ್ನ ಸೊಂಟವನ್ನು ಎತ್ತಿ ಅವನ ತೊಡೆಯ ಮೇಲೆ ಕೂರಿಸಿಕೊಂಡ. ರಾಜನ ಕೈಯಿಂದ ನನ್ನ ಹೊಟ್ಟೆಯನ್ನು ಸವರಿ ನನ್ನ ಕುತ್ತಿಗೆ ಭಾಗಕ್ಕೆ ಮುತ್ತು ನೀಡಿ ಅಲ್ಲೇ ಇದ್ದ ಚಾಕ್ಲೇಟನ್ನು ಅವನು ಸ್ವಲ್ಪ ತಿಂದು ಅವನ ಬಾಯಿಂದಲೇ ನನ್ನ ತುಟಿಗೆ ಚಾಕಲೇಟ್ ಇಟ್ಟು ತಿನ್ನಿಸಿದನು. ನನಗೆ ಅದು ಮಿಲನ ಮಾಡುತ್ತಿರುವ ಅನುಭವವಾಗುತ್ತಿತ್ತು. ಏಕೆಂದರೆ ನನ್ನ ಪ್ರತಿ ಮಾತಿಗೂ ಸ್ಪಂದಿಸುತ್ತಿದ್ದ ಧ್ವನಿ ಮಿಲನದಾಗಿತ್ತು. ಆದರೆ ಮಾಡುತ್ತಿದ್ದ ಕೆಲಸ ರಾಜನದ್ದಾಗಿತ್ತು. ನಂತರ ರಾಜು, ಬ್ರೋ ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಇವರನ್ನ ರೂಮಿಗೆ ಕರ್ಕೊಂಡು ಹೋಗ್ತೀನಿ ಎಂದನು. ಸರಿ ಮಜಾ ಮಾಡು, ಹಿಂದೇನೆ ಬರ್ತೀನಿ ಎಂದರು. ಅಲ್ಲಿಂದ ನನ್ನನ್ನು ಎತ್ತಿಕೊಂಡು ಅವನ ಮಂಚದ ಮೇಲೆ ಮಲಗಿಸಿದನು. ನನ್ನ ಪಕ್ಕದಲ್ಲಿ ಆತನು ಮಲಗಿ ನನ್ನನ್ನು ವಾರೆಯಾಗಿ ಅವನ ಭುಜದ ಮೇಲೆ ಮಲಗಿಸಿಕೊಂಡನು. ನಂತರ ಅವನ ತೊಡೆಯ ಮೇಲೆ ನನ್ನ ತೊಡೆಯ ಎಳೆದುಕೊಂಡನು. ಹಾಗೆ ಅವನ ಬೆರಳುಗಳಿಂದ ನನ್ನ ತುಟಿಯನ್ನು ಸವರುತ್ತಾ ಇನ್ನೊಂದು ಕೈಯಲ್ಲಿ ನನ್ನ ತೊಡೆಯ ಅಡಿಯ ಭಾಗವನ್ನು ಸವರುತ್ತಿದ್ದನು. ನಂತರ ಮಿಲನ ಬಂದರು. ರಾಜು ಅವಳ ಬಟ್ಟೆನ ಬಿಚ್ಚು ಎಂದು ತಿಳಿಸಿದರು. ಅದಕ್ಕೆ ರಾಜು ಖಂಡಿತವಾಗಿಯೂ ಎಂದು ಹೇಳಿ ನನ್ನ ಸೀರೆಯನ್ನು ಎಳೆದನು. ಎಳೆದ ರಭಸಕ್ಕೆ ಹಾಗೆ ಮಂಚದ ಮೇಲೆ ಒಂದು ನಾಲ್ಕು ಉರುಳು ಸುತ್ತಿದೆ. ನಂತರ ನನ್ನ ಬ್ಲೌಸ್ ಅನ್ನು ಕಳಚಿ ನನ್ನ ದೇಹವನ್ನು ಎತ್ತಿದನು. ಹಾಗೆ ನಿಲ್ಲಿಸಿಕೊಂಡು ನನ್ನ ಲಂಗದ ಲಾಡಿಯನ್ನು ಎಳೆದು ಲಂಗವನ್ನು ಕೆಳಗೆ ಜಾರಿಸಿದನು. ಈಗ ನನ್ನ ಬಳಿ ಉಳಿದಿರೋದು ಪಿಂಕ್ ಕಲರ್ ಬ್ರಾ ಮತ್ತು ಕಾಚ. ಮಿಲನ ಹೇಳಿದರು, ಏಐ ರಾಜು, ಅವಳನ್ನ ನಿನ್ನ ತೊಡೆ ಮೇಲೆ ಕೂರಿಸ್ಕೋ, ಒಂದು ಫೋಟೋ ತೆಕ್ಕೊಂತೀನಿ ಎಂದರು. ಅವನ ಶರ್ಟು ಮತ್ತೆ ಪ್ಯಾಂಟನ್ನು ಬಿಚ್ಚಿ ಅಂಡರ್ವೇರ್ನಲ್ಲಿ ಅವನ ತೊಡೆಯ ಮೇಲೆ ಕೂರಿಸಿಕೊಂಡು ಆತ ನನಗೆ ಕಿಸ್ ಮಾಡುವ ರೀತಿ, ನನ್ನ ಮೊಲೆಗಳ ಮಧ್ಯ ಮುಖ ಇಟ್ಟು ನನ್ನ ಹೊಟ್ಟೆ ಸವರುವ ರೀತಿಯ ಫೋಟೋಗಳನ್ನು ಕ್ಲಿಕ್ ಮಾಡಿಸಿಕೊಂಡ ನಂತರ ಮಿಲನ ಸಾಕು ಫೋಟೋ ಎಂದು ಹೇಳಿ, ನನ್ನ ಹೆಂಡತಿ ಎಷ್ಟು ಮುದ್ದಾಗಿ ಕಾಣಿಸುತ್ತಾಳೆ ಎಂದು ಹೇಳಿ ನನ್ನ ತುಟಿಗೆ ಒಂದು ಮುತ್ತು ಕೊಟ್ಟು ರಾಜುವಿಗೆ ಇನ್ನೇನು ಶುರು ಮಾಡ್ಕೊ ಎಂದು ಹೇಳಿ ಒಂದು ಚೇರ್ ಅನ್ನು ಹಾಕೊಂಡು ಕೂತ್ಕೊಂಡ್ರು.
ರಾಜು ನನ್ನನ್ನು ಹಾಸಿಗೆಯ ಮೇಲೆ ಮಲಗಿಸಿ ಕಾಲು ಬೆರಳುಗಳಿಂದ ನನ್ನನ್ನು ಮುದ್ದು ಮಾಡುತ್ತಾ ರಸಿಕತೆಯಿಂದ ಅನುಭವಿಸುತ್ತಾ ಹಾಗೆ ಮೇಲಕ್ಕೆ ಬಂದು ನನ್ನ ತೊಡೆಗಳನ್ನು ಮುದ್ದು ಮಾಡುತ್ತಾ ನಂತರ ಹೊಟ್ಟೆಯ ಭಾಗ, ನಂತರ ಬ್ರಾ ಮಧ್ಯ ಇರುವ ದೊಡ್ಡ ಮೊಲೆಗಳು, ನಂತರ ಕುತ್ತಿಗೆಯ ಭಾಗ ಸಂಪೂರ್ಣ ನನ್ನ ಮೇಲೆ ಹಾಗೆ ಮಲಗಿ ಬಿಟ್ಟ ದೇಹ ಸ್ಪರ್ಶ ಮಾಡುತ್ತಿದ್ದ ಮುದ್ದಾಟಗಳು ನನಗೆ ಹೊಸದಾಗಿತ್ತು. ಈ ಅನುಭವವನ್ನು ಕಣ್ಣು ತೆರೆದು ನೋಡಲು ಪ್ರಯತ್ನಿಸಿದೆ, ಎಲ್ಲ ಮಂಜಾಗಿ ಕಾಣುತ್ತಿತ್ತು. ಅಂತೂ ಒಂದು ಬಾರಿ ಮಾತನಾಡಿದೆ, ರೀ, ಇವತ್ತು ನನಗೆ ನಿಮ್ಮ ಸ್ಪರ್ಶ, ನೀವು ಮಾಡುತ್ತಿರುವ ವಿಧಾನ ಹೊಸ ರೀತಿ ಎನಿಸುತ್ತಿದೆ, ಮತ್ತೆ ಎಂದೂ ಕಾಣದ ಸುಖ ನೀಡುತ್ತಿದ್ದೀರಾ ಎಂದು ಹೇಳಿದೆ. ನಾನು ಮಾತನಾಡಿದ್ದಕ್ಕೆ ರಾಜು ಗಾಬರಿಯಾದ. ಮಿಲನ ಸನ್ನೆ ಮಾಡಿದರು ಸುಮ್ಮನೀರು ಎಂದು. ಆಗ ಹೇಳಿದರು, ಹೌದು ಚಿನ್ನ, ಎಲ್ಲ ಹೊಸದೇ, ನೀನು ತುಂಬಾ ಖುಷಿ ಪಡುತ್ತೀಯ, ನಿನಗೆ ಇಷ್ಟ ಆಗೋ ರೀತಿ ಕೇಳುತ್ತೇನೆ ಇವತ್ತು ಎಂದರು. ಹಾ, ಲವ್ you ರೀ ಎಂದು ರಾಜುನನ್ನು ನನ್ನ ಮೇಲೆ ಇರೋದು ಮಿಲನ ಎಂದು ತಿಳಿದು ಬಿಗಿಯಾಗಿ ಅಪ್ಪಿಕೊಂಡು ಅವನ ಬೆನ್ನನ್ನು ಸವರುತ್ತಾ ಅವನು ಕಿಸ್ ಮಾಡುವಾಗ ನಾನು ಕಿಸ್ ಮಾಡುತ್ತಾ ಆತನಿಗೆ ಸಹಕರಿಸುತ್ತಿದ್ದೆ. ನಂತರ ಮಿಲನ ಮಾತನಾಡದೆ ಸೂಚಿಸಿದರು, ಉಳಿದಿರುವ ನನ್ನ ಕಾಚ ಮತ್ತೆ ಬ್ರಾ ಬಿಚ್ಚು ಎಂದು. ಮಿಲನ ಹಾಗೆ ಉಲ್ಟಾ ತಿರುಗಿಸಿ ಹಿಂದುಗಡೆಯಿಂದ ಬ್ರಾದ ಹುಕ್ಕನ್ನು ತೆಗೆದು ನನ್ನ ಬ್ರಾವನ್ನು ಕಳಿಸಿದನು. ನಂತರ ಹಾಗೆ ಉಲ್ಟಾ ತಿರುಗಿಸಿದ್ದ ಭಂಗಿಯಲ್ಲೇ ನನ್ನ ಕಾಚವನ್ನು ತೆಗೆದನು. ನಂತರ ಅವನ ಅಂಡರ್ವೇರ್ ಅನ್ನು ಸಹ ಬಿಚ್ಚಿದನು. ಬಿಚ್ಚಿ ಮತ್ತೆ ಅಂಗ ದವಡೆ ಹಲ್ಲಿಂದ ಜಗಿಯುತ್ತ ಘಾಸಿಗೊಳಿಸುತ್ತಿದ್ದಾನೆ. ನನಗೆ ಇಷ್ಟೆಲ್ಲ ನೋವು ಮಾಡುತ್ತಿರುವುದು ರಾಜು ಎಂದು ತಿಳಿಯದೆ ರೀ ಮೆಲ್ಲಗೆ ಮಾಡಿ ನೋವು ಆಗುತ್ತಿದೆ ಎಂದು ಹೇಳುತ್ತಿದ್ದೆ. ರಾಜು ಏನನ್ನು ಮಾತನಾಡದೆ ತನಗೆ ಸಿಕ್ಕಿರುವ ಸೌಂದರ್ಯವನ್ನು ಅನುಭವಿಸುತ್ತಾ ದೇಹದ ಎಲ್ಲಾ ಭಾಗಗಳಿಗೂ ಮುತ್ತು ನೀಡುತ್ತಾ ಮತ್ತೆ ಉಲ್ಟಾ ತಿರುಗಿಸಿ ಬೆನ್ನಿನ ಭಾಗವನ್ನು ಮುದ್ದು ಮಾಡುತ್ತಾ ತಿಕವನ್ನ ಇಚುಕಿ ಕಚ್ಚಿ ನಾಲಿಗೆಯಿಂದ ನೆಕ್ಕುತ್ತಿದ್ದನು. ನಂತರ ಮಿಲನನ ಸೂಚನೆಯಂತೆ ನನ್ನ ಕುಂಡಿಗಳ ಮೇಲೆ ಬಾಸುಂಡೆ ಬರುವ ರೀತಿ ಬಾರಿಸಲು ಹೇಳಿದ್ದರು. ಅದೇ ರೀತಿ ಒರಟನಾಗಿದ್ದ ರಾಜು ತನ್ನ ಹಸ್ತಗಳಿಂದ ಬಡಿದು ನನ್ನ ಕುಂಡಿಗಳನ್ನು ಮತ್ತಷ್ಟು ಕೆಂಪು ಮಾಡಿದ್ದನು. ನಂತರ ಮತ್ತೆ ಅಂಗಾತ ತಿರುಗಿಸಿನು. ನಂತರ ರಾಜು ನನ್ನ ಬಾಯನ್ನು ತೆಗೆದು ಮೆಲ್ಲನೆ ಅವನ 8 ಇಂಚಿನ ಗೂಟವನ್ನ ಬಾಯಿಗೆ ತಳ್ಳಲು ಶುರು ಮಾಡಿದನು. ನಾನು ಅರೆ ಪ್ರಜ್ಞೆಯಲ್ಲಿ ಇದ್ದ ಕಾರಣ ನನ್ನ ಗಂಡನ ತುಣ್ಣೆ ಎಂದು ಭಾವಿಸಿ ಕೈಯಲ್ಲಿ ಇಟ್ಕೊಂಡು ಚೀಪಲು ಪ್ರಾರಂಭಿಸಿದೆ. ಚೀಪುತ್ತಾ ಚೀಪುತ್ತಾ ಏನೋ ಹೊಸ ರೀತಿ ಅನುಭವ. ಎಲ್ಲೋ ಒಂದು ಕಡೆ ಗಂಡ 15 ದಿನಗಳಿಂದ ಮಾಡಿಲ್ಲದ ಕಾರಣ ಇಷ್ಟು ಗಟ್ಟಿ ಇಷ್ಟು ಉದ್ದ ಆಗಿರಬಹುದು ಎಂಬ ಮುಗ್ಧತೆಯ ಆಲೋಚನೆ ನನಗಾಯಿತು.
ಆವಾಗ ನಾನು ಅಂದೆ, ರೀ ಇವತ್ತು ನಿಮ್ಮ ತುಣ್ಣೆ ತುಂಬಾ ದೊಡ್ಡದಾಗಿರುವ ರೀತಿ ಅನುಭವ ಆಗ್ತಾ ಇದೆ, ಮತ್ತೆ ಖುಷಿನೂ ಸಿಗ್ತಾ ಇದೆ ಎಂದು ಮತ್ತೆ ಪಚ್ ಪಚ್ ಎಂದು ಚೀಪುತ್ತಾ ಇದ್ದೆ. ಒಂದು ಕಡೆ ರಾಜು ನನಗೆ ಗೂಟವನ್ನ ಉಣ್ಣಿಸುತ್ತಾ ಇನ್ನೊಂದು ಕಡೆ ನನ್ನ ತೂತನ್ನು ಆತನ ಬೆರಳುಗಳಿಂದ ಉಜ್ಜುತ್ತಿದ್ದ. ಹೀಗೆ ಒಂದು 20 ನಿಮಿಷ ಅವನ ತುಣ್ಣಿಯನ್ನು ಚೀಪಿದ ನಂತರ ರಾಜು ನನ್ನ ತೊಡೆಗಳನ್ನು ಆಗಲಿಸಿ ಆತನ ನಾಲಿಗೆ ತುದಿಯಿಂದ ಮೊದಲಿಗೆ ತೂತಿನ ರೇಖೆಯನ್ನು ಮೇಲೆ ಕೆಳಗೆ ನೆಕ್ಕಲು ಪ್ರಾರಂಭಿಸಿದನು. ನನಗೆ ಮೈಯೆಲ್ಲ ರೋಮಾಂಚನಗೊಳ್ಳುತ್ತಿತ್ತು. ನನ್ನ ಗಂಡ ಈ ತರ ಮಾಡದೇ ಇರುವ ರೋಮಾಂಚನ ಇವತ್ತು ಮಾಡುತ್ತಿದ್ದಾರೆ ಎಂಬ ಅನುಭವ. ಆದರೆ ಅಲ್ಲಿ ಮಾಡುತ್ತಿರುವುದು ರಾಜು ಎಂದು ಗೊತ್ತಾಗುತ್ತಿರಲಿಲ್ಲ. ನಂತರ ನನ್ನ ಸಂಪೂರ್ಣ ಯೋನಿಯನ್ನು ಅವನ ಸಂಪೂರ್ಣ ಬಾಯಿಯ ಒಳಗೆ ಹಾಕಿಕೊಂಡು ತೂತನ್ನು ಚೆನ್ನಾಗಿ ಹೀರುತ್ತಿದ್ದನು. ನನ್ನ ರತಿರಂಧ್ರವನ್ನು ಸವಿಯುತ್ತಾ ತೂತಿನ ಚರ್ಮವನ್ನು ತುಟಿಗಳಿಂದ ಮೆಲ್ಲನೆ ಎಳೆಯುತ್ತಾ ತೂತಿನ ಆಳಕ್ಕೆ ನಾಲಿಗೆಯನ್ನು ತಳ್ಳಿ ನನಗೆ ಸ್ವರ್ಗ ಸುಖ ನೀಡುತ್ತಿದ್ದನು. ನಂತರ ನನ್ನ ಎರಡು ಕಾಲುಗಳನ್ನು ಎತ್ತಿ ನನ್ನ ಭುಜದವರೆಗೂ ಬಾಗಿಸಿ ಅವನ ತುಣ್ಣೆಯನ್ನ ನನ್ನ ತೂತಿನ ಮೇಲೆ ಕೆಳಗೆ ಸುಮಾರು ನಿಮಿಷಗಳ ಕಾಲ ಉಜ್ಜುತ್ತಾ ಅರೆಪ್ರಜ್ಞೆಯಲ್ಲಿ ಇದ್ದ ನನ್ನನ್ನು ಮತ್ತಷ್ಟು ಉದ್ವೇಗಗೊಳಿಸುವಂತೆ ಮಾಡುತ್ತಿದ್ದನು. ನಂತರ ನನ್ನ ತೂತು ಒದ್ದೆಯಾಗಿ ಒಳಗಿಂದ ಬರುತ್ತಿದ್ದ ರಸದಿಂದ ತನ್ನ ತುಣ್ಣಿಗೆ ಸವರಿಕೊಂಡು ತೂತಿನ ರಂಧ್ರಕ್ಕೆ ಅವನ ಸಮಾನನ್ನು ಇಟ್ಟು ಜೋರಾಗಿ ಒಂದೇ ಬಾರಿ ಅವನ ಗಜಗಾತ್ರದ ರೀತಿ ಇದ್ದ ತುಣ್ಣೆಯನ್ನ ತುರುಕಿದನು. ರಾಜು ಅದಾಗಲೇ ನಾಲಿಗೆಯಿಂದ ನನ್ನ ತೂತನ್ನು ಚೀಪಿ ಚೀಪಿ ಮೃದುಗೊಳಿಸಿದ್ದನು. ಅದಕ್ಕಾಗಿ ಅವನು ತಳ್ಳಿದ ವೇಗಕ್ಕೆ ಗಸಕ್ಕನೆ ನನ್ನ ತೂತಿಗೆ ಅವನ ಗಜಗಾತ್ರದ ರಾಡ್ ನುಗ್ಗಿತು. ನಂತರ ನಾನು, ಅಯ್ಯೋ ರೀ, ಏನ್ರಿ ಇವತ್ತು ಹೀಗೆ ತಳ್ಳುದ್ರಿ, ಅಯ್ಯೋ ಅಮ್ಮ ಆಗ್ತಾ ಇಲ್ಲ ಆ ಎಂದು ಚೀರಾಡತೊಡಗಿದೆ. ರಾಜುವಿಗೆ ಅದಾಗಲೇ ನನ್ನ ಮೇಲೆ ಇದ್ದ ಕಾಮಕ್ರೋಧ ಹೆಚ್ಚಾಗಿತ್ತು. ನನ್ನ ಯೋನಿಗೆ ಹೊಡೆಯುತ್ತಿದ್ದ ಒಂದೊಂದು ಏಟು ನನಗೆ ಸತ್ತು ಸ್ವರ್ಗದಲ್ಲಿದ್ದೀನಿ ಏನೋ ಎಂಬ ರೀತಿ ಅನುಭವವಾಗುತ್ತಿತ್ತು. ಆ ರೀತಿ ಟಪ್ ಟಪ್ ಎಂದು ಒಂದು 20 ನಿಮಿಷಗಳ ಕಾಲ ಚೆನ್ನಾಗಿ ಕೇದನು. ನಂತರ ನಾನೇ ಅವನ ಹೊಡೆತ ತಡೆಯಲಾಗದೆ ರೀ ಒಂದು ನಿಮಿಷ, ಒಂದೈದು ನಿಮಿಷ ಎಂದು ಗೋಗರದೆ. ಆಗ ಮಿಲನ ಸ್ವಲ್ಪ ಅವಳು ಸುಧಾರಿಸಿಕೊಳ್ಳಲಿ ಬಿಡು ಎಂದು ಸನ್ನೆ ಮಾಡಿದ್ದರು. ಆಗ ನನ್ನ ಕಾಲನ್ನು ಕೆಳಗೆ ಇಳಿಸಿ ನನ್ನ ಮೇಲೆ ಹಾಗೆ ಮಲಗಿದನು. ನಾನು ಅವತನನ್ನು ತಬ್ಬಿಕೊಂಡು ಹೇಳಿದೆ, ರೀ ಏನ್ರೀ ಆಗಿದೆ ನಿಮಗೆ, ಇವತ್ತು ಈ ತರ ಹೊಡಿತಾ ಇದ್ದೀರಲ್ಲ, ಸ್ವಲ್ಪ ಮೆಲ್ಲಗೆರಿ ಮಿಲನ ಎಂದು ತಿಳಿದು ರಾಜನನ್ನು ತಬ್ಬಿಕೊಂಡು ಹೇಳುತ್ತಿದ್ದೆ. ಅವನು ಹೊಡೆಯುತ್ತಿದ್ದ ಹೊಡೆತಕ್ಕೆ ಎಲ್ಲಿ ನಾನು ಎಚ್ಚರಗೊಳ್ಳುತ್ತೇನೋ ಎಂದು ಭಾವಿಸಿ ಮೆಲ್ಲನೆ ನನ್ನ ತೂತಿನ ಆಳಕ್ಕೆ ಅವನ ಗಜಗಾತ್ರದ ಗೂಟವನ್ನ ಒಳಗೆ ಹೊರಗೆ ತೆಗೆದು ತಳ್ಳುತ್ತಿದ್ದನು. ಒಂದು ಕಡೆ ಬೆಂಕಿ ರೀತಿ ಸುಡುತ್ತಿರುವ ರಾಜನ ದೇಹ ಸಾಮನ್ ಹಾಕಿ ಕೇಯುತ್ತಿದ್ದರೆ ಬೆಣ್ಣೆಯಂತಹ ನನ್ನ ದೇಹ ಕರಗಿ ನೀರಾಗಿ ಹೋಗುತ್ತಿತ್ತು. ಅಂತಹ ಒಂದು ಸ್ವರ್ಗ ಸುಖದಲ್ಲಿ ತೇಲುತ್ತಿದ್ದೆವು. ಅರೆ ಪ್ರಜ್ಞೆಯಲ್ಲಿ ಇದ್ದ ನಾನು ನನ್ನ ಗಂಡ ಮಿಲನ ಕೇಯುತ್ತಿದ್ದಾನೆ ಎಂಬ ಸಂತೋಷದಿಂದ ರಾಜನ ತುಣ್ಣಿಗೆ ನನ್ನ ತುಲ್ಲನು ಸೊಂಟ ಎತ್ತಿ ಎತ್ತಿ ಕೊಡುತ್ತಿದ್ದೆ. ನಾನು ಅರೆ ಪ್ರಜ್ಞೆಯಲ್ಲಿ ಇದ್ದ ಕಾರಣ ಆತನಿಗೆ ಬೇರೆ ಯಾವುದೇ ಭಂಗಿಯಲ್ಲಿ ಕೇಳಲು ಸಾಧ್ಯವಾಗದೆ ನನ್ನ ತೂತನ್ನು ಹಾಗೆ ಸುಮಾರು 1 ಗಂಟೆಗಳ ಕಾಲ ಚೆನ್ನಾಗಿ ಕೇದ ರಾಜ.
ನಂತರ ಅವನ ಬಿಸಿ ಬಿಸಿ ಕಾಮವನ್ನು ನನ್ನ ತೂತಿನ ಆಳಕ್ಕೆ ಚೆಲ್ಲಿದನು. ಸುಮಾರು 2 ನಿಮಿಷಗಳ ಕಾಲ ಒಂದೇ ಸಮನೆ ರಸ ಬಿಡುತ್ತಿದ್ದ. ನಂತರ ಅವನು ಹಾಗೆ ನನ್ನ ಮೇಲೆ ಮಲಗಿ ವಿಶ್ರಮಿಸಿದನು. ನಂತರ ನನ್ನ ತುಲ್ಲಿನ ಆಳಕ್ಕೆ ತಲುಪಿ ಗರ್ಭದ ಬಾಯಿ ಸೇರಿದ. ಆತನ ಗೂಟ ತೆಗೆಯುವಾಗ ಅದೇನೋ ಒಟ್ಟಿಗೆ 2-3 ತುಣ್ಣೆಗಳನ್ನು ಹೊರತೆಗೆದ ಅನುಭವ. ಏಕೆಂದರೆ ರಾಜನ ಸಾಮಾನು ಆ ರೀತಿ ಗಂಭೀರವಾಗಿ ಗಜಗಾತ್ರದಲ್ಲಿ ಇತ್ತು. ನಾನು ಆಗ ಹಾಹ ಅಂತ ಮುಲುಗುತ್ತಾ ಇದ್ದೆ. ಇಷ್ಟೆಲ್ಲ ನಡೆಯುತ್ತಿದ್ದಾಗ ನನ್ನ ಗಂಡ ಆತನಿಗೆ ಇದ್ದ ಆಸೆ ಈಡೇರಿಸಿಕೊಂಡೆ ಎಂಬ ಖುಷಿಯಿಂದ ರಾಜುವಿಗೆ ಕೃತಜ್ಞತೆ ಸಲ್ಲಿಸಿದನು. ಹೀಗೆ ಸುಮಾರು 2-3 ಗಂಟೆಗೂ ಅಧಿಕ ಕಾಲ ಚೆನ್ನಾಗಿ ಕೆದ್ದಿದ್ದ ರಾಜುವಿಗೆ ಸುಸ್ತಾಗಿ ಹಾಗೆ ನನ್ನ ಪಕ್ಕದಲ್ಲಿ ಮಲಗಿಬಿಟ್ಟ. ನನಗೂ ಸಹ ಹೊಡೆದಿದ್ದ ಎಣ್ಣೆ ಇಳಿದಿರಲಿಲ್ಲ ಹಾಗೂ ರಾಜುವಿನ ಹೊಡೆತಗಳಿಂದ ದೇಹವೆಲ್ಲ ತಲ್ಲಣಗೊಂಡು ಮತ್ತಷ್ಟು ಸುಸ್ತಾಗಿ ಇಬ್ಬರೂ ಒಂದೇ ಹಾಸಿಗೆಯ ಮೇಲೆ ಬೆತ್ತಲೆಯ ಸ್ಥಿತಿಯಲ್ಲಿ ಮಲಗಿದ್ದೆವು. ನಾನು ರಾಜನನ್ನು ತಬ್ಬಿಕೊಂಡು ಮಲಗಿದ್ದೆ. ಅದಾಗಲೇ ಸಮಯ ಸಂಜೆ 4:30 ಆಗಿತ್ತು. ಸಣ್ಣ ಪ್ರಮಾಣದಲ್ಲಿ ನನಗೆ ಎಚ್ಚರವಾಯಿತು. ನಾನು ಮಿಲನ ಜೊತೆಯಲ್ಲಿ ಇದ್ದೀನಿ ಎಂಬ ಆಲೋಚನೆಯಲ್ಲಿ ಇದ್ದ ನನಗೆ ಮಂಜಾಗಿದ್ದ ಕಣ್ಣುಗಳು ಸಣ್ಣ ಪ್ರಮಾಣದಲ್ಲಿ ಮೆಲ್ಲ ಮೆಲ್ಲನೆ ಸುಧಾರಿಸಿಕೊಳ್ಳುತ್ತಿತ್ತು. ಒಂದು ತಕ್ಕ ಮಟ್ಟಿಗೆ ತಯಾರಾದೆ. ಇನ್ನು ರಾಜನ ಮುಖ ನಾನು ನೋಡಿರಲಿಲ್ಲ. ರಾಜನ ಎದೆಯ ತೊಟ್ಟಿಗೆ ಮುತ್ತು ನೀಡಿದೆ. ನಂತರ ಆತನ ರಾಡ್ ಹಿಡಿದು ಅಲ್ಲಾಡಿಸುತ್ತಾ ಕತ್ತು ಮೇಲೆ ಎತ್ತಿ ನೋಡಿದೆ. ಅದು ಮಿಲನ ಅಲ್ಲ. ತಕ್ಷಣ ನನಗೆ ಎದೆಯ ನಡುಗಿ ಹೋಯಿತು. ಜೋರಾಗಿ ತಿರುಗಿಸಿಕೊಂಡೆ. ರೀ, ಇದು ಯಾರೋ ಬಂದಿದ್ದಾರೆ, ಬೇಗ ಬನ್ನಿ ಎಂದು ನನ್ನ ಕೂಗಾಟಕ್ಕೆ ಬಾಲ್ಕನಿಯಲ್ಲಿ ನಿಂತಿದ್ದ ಮಿಲನ ಓಡಿ ಬಂದ. ಅಷ್ಟೊತ್ತಿಗೆ ರಾಜನೂ ಸಹ ಎದ್ದು ಕೂತಿದ್ದ. ರೀ, ಇದ್ಯಾರೋ ಗೊತ್ತಿಲ್ಲ, ನನ್ನ ಪಕ್ಕದಲ್ಲಿ ಬಂದು ಮಲಗಿದ್ದಾನೆ ನೋಡಿ ಎಂದು ಹೇಳುತ್ತಾ ತಲೆ ತಗ್ಗಿಸಿ ನನ್ನ ದೇಹವನ್ನು ನೋಡಿದೆ. ಸಂಪೂರ್ಣ ಬೆತ್ತಲೆಯಾಗಿ ನಿಂತಿರುವುದು ಆಗ ಗೋಚರವಾಯಿತು. ತಕ್ಷಣ ಅಲ್ಲೇ ಇದ್ದ ಒಂದು ಬ್ರಾವನ್ನ ಎತ್ತಿ ನನ್ನ ಮೈಯನ್ನು ಮುಚ್ಚಿಕೊಂಡೆ. ರೀ, ಯಾರಿವನೋ ಇಲ್ಲೇನ್ ಮಾಡ್ತಾ ಇದ್ದಾನೆ ನನ್ ಜೊತೆ ಕೇಳಿ, ಅವನನ್ನ ಸುಮ್ಮನೆ ಬಿಡಬೇಡಿ, ಎಷ್ಟು ಧೈರ್ಯ ನೋಡಿ ನನ್ನ ಜೊತೆ ಮಲ್ಕೊಳ್ಳೋಕೆ ಎಂದು ಮಿಲನಗೆ ಹೇಳುತ್ತಿದ್ದೆ. ಅದಕ್ಕೆ ಮಿಲನ, ಆಶಾ ಗಾಬರಿಯಾಗಬೇಡ, ಅಂಥದೇನೂ ಆಗಿಲ್ಲ, ಆತನು ನನ್ನ ಸ್ನೇಹಿತ, ನಾನೇ ಅವರನ್ನು ಕರೆಸಿದ್ದು ಎಂದು ಹೇಳಿದರು. ನೀವಾ ಯಾಕೆ ಕರೆಸಿದ್ರಿ? ಅವನ್ಯಾಕೆ ನನ್ನ ಜೊತೆ ಮಲ್ಕೊಂಡಿದ್ದ? ನಿಜ ಹೇಳಿ, ಅವನು ನನ್ನನ್ನ ಏನೆಲ್ಲ ಮಾಡ್ದ ಅಂತ ಎಂದು ಮಿಲನನ್ನು ಕೋಪದಿಂದ ಕೇಳಿದೆ. ಅದಕ್ಕೆ ಮಿಲನ, ಆಶಾ, ನಾನು ಅವತ್ತು ನಿನಗೆ ಒಂದು ಕೇಳಿದ್ದೆ, ನನ್ನ ಕಣ್ಣ ಮುಂದೆ ನೀನು ಇನ್ನೊಬ್ಬರ ಜೊತೆ ಕೇಸಿಕೊಳ್ಳಬೇಕು ಎಂದು. ಆವತ್ತು ನೀನು ಒಪ್ಪಲಿಲ್ಲ, ಅದಕ್ಕಾಗಿಯೇ ಈ ರೀತಿ ಮಾಡಿದೆ. ಇದೆಲ್ಲ ಸಹಜ, ನೀನು ಗಾಬರಿಯಾಗ ಬೇಡ, ಎಲ್ಲ ನನ್ನ ಒಪ್ಪಿಗೆಯಂತೆಯೇ ನಡೆದಿದೆ, ಸುಮ್ಮನಿರು ಎಂದರು. ನೀವು ಎಂಥ ಕೆಲಸ ಮಾಡಿದ್ದೀರಾ ಅನ್ನೋದು ನಿಮಗೆ ಗೊತ್ತಿದೆಯಾ? ಹೀಗೆ ಮಾಡೋದಕ್ಕೆ ಹೇಗೆ ಮನಸ್ಸು ಬಂತು ನಿಮಗೆ?
ಎಂದು ಜೋರಾಗಿ ಅಳುತ್ತಾ ಒಂದು ಮೂಲೆಯಲ್ಲಿ ಕುಳಿತುಕೊಂಡೆ. ರಾಜು ಸಮಾಧಾನಪಡಿಸಲು ಬೆತ್ತಲೆ ದೇಹದಲ್ಲೇ ಗೂಟವನ್ನು ಅಲ್ಲಾಡಿಸಿಕೊಂಡು ಬಂದು ಸಮಾಧಾನಪಡಿಸಲು ಮುಂದಾದನು. ನಾನು ಆತನಿಗೂ ಸಹ ಬಾಯಿಗೆ ಬಂದ ರೀತಿ ಬೈದು ಕಳುಹಿಸಿದೆ. ನಂತರ ಮಿಲನ ಅವಳೇ ಸಮಾಧಾನ ಮಾಡಿಕೊಳ್ಳುತ್ತಾಳೆ, ಬಂದು ಬಿಡು ಎಂದರು. ಹೀಗೆ ಮತ್ತೆ ನನ್ನ ಬಳಿ ಏನನ್ನು ಸಹ ಮಾತನಾಡದೆ ಅವರಿಬ್ಬರೂ ಬಾಲ್ಕನಿಯಲ್ಲಿ ಹೋಗಿ ಕುಳಿತುಕೊಂಡರು. ನನಗೆ ರಾಜು ಬಿಟ್ಟಿದ್ದ ಕಾಮದ ರಸ ಹೊರಗೆ ಬಂದು ನನ್ನ ತೊಡೆಗಳನ್ನೆಲ್ಲ ಅಂಟುವ ರೀತಿ ಮಾಡುತ್ತಿತ್ತು. ನನಗೆ ಅದು ಒಂದು ರೀತಿ ಅಸಹ್ಯ ಎನಿಸುತ್ತಿತ್ತು. ಎದ್ದು ಹೋಗಿ ತೊಳೆದುಕೊಳ್ಳಲು ಮುಂದಾದೆ. ಆದರೆ ರಾಜು ಹೊಡೆದಿದ್ದ ಒಂದೊಂದು ಏಟು ಸಹ ನನ್ನ ಯೋನಿ ಛಿದ್ರ ಛಿದ್ರಗೊಂಡು ಒಂದು ಹೆಜ್ಜೆಯೂ ಕೂಡ ಇಡಲು ಸಾಧ್ಯವಾಗದೆ ನರಳುತ್ತಿದ್ದೆ. ನಂತರ ಅರೆ ಪ್ರಜ್ಞೆಯಲ್ಲಿ ಇದ್ದ ನಾನು ರಾಜು ನನಗೆ ಏನೆಲ್ಲ ಮಾಡಿದನು ಎಂಬ ವಿಷಯವನ್ನು ನೆನಪಿಸಿಕೊಳ್ಳುತ್ತಾ ಹಾಗೆ ಕುಳಿತಿದ್ದೆ. ಒಂದು ಕಡೆ ತೂತಿಗೆ ಬಿದ್ದಿದ್ದ ಹೊಡೆತದ ಯಾತನೆ, ಇನ್ನೊಂದು ಕಡೆ ಹಸಿವಿನ ಯಾತನೆ. ಬಾಯಿ ಬಿಟ್ಟು ಊಟ ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಏಕೆಂದರೆ ಬಾಯಿಗೆ ಬಂದ ಹಾಗೆ ಬೈದಿದ್ದೇನೆ. ಬಿಂಕ ಬಿಕುಮಾನ ಇವೆಲ್ಲವೂ ನನ್ನನ್ನು ಕಾಡುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಯೋಚಿಸಿದೆ, ಎಲ್ಲ ಹೆಂಡತಿಯರಿಗೂ ಇಂತಹ ಗಂಡ ಸಿಗೋದಿಲ್ಲ, ನನಗೆ ಸಿಕ್ಕಿದ್ದಾನೆ. ಒಂದು ಹೆಣ್ಣಾಗಿ ಮತ್ತೊಬ್ಬ ವ್ಯಕ್ತಿಯನ್ನು ಕಂಡಾಗ ಆಕರ್ಷಣೆಗೆ ಒಳಗಾಗುವುದು ಸಹಜ. ಪಡೆದುಕೊಳ್ಳುವ ಸಾಹಸ ಮಾಡೋದು ಬಹಳಾನೇ ಕಮ್ಮಿ. ನನಗೆ ಈ ಸದುಪಯೋಗ ನನ್ನ ಗಂಡನೇ ಮಾಡಿಕೊಟ್ಟಿರುವಾಗ ನಾನೇಕೆ ಇಷ್ಟು ತಪ್ಪು ಎಂದು ಭಾವಿಸುತ್ತಿದ್ದೇನೆ ಎಂದು ಯೋಚಿಸಿದೆ. ರಾಜು ನನ್ನನ್ನು ಎದ್ದು ಸಮಾಧಾನಪಡಿಸಲು ಬಂದಾಗ ಆತನ ಸಾಮಾನು ಎಷ್ಟು ಉದ್ದ, ಎಷ್ಟು ದಪ್ಪ. ಹೌದು, ನನ್ನ ಹಾಲಿನಂತ ದೇಹಕ್ಕೆ ಕರ್ರನೇ ದೇಹ ಹೊಂದಿರುವ ವ್ಯಕ್ತಿ ಸರಿಯಾದ ಆಯ್ಕೆ. ಮಿಲನ ಸರಿಯಾದ ಕೆಲಸವನ್ನೇ ಮಾಡಿದ್ದಾರೆ. ಅವರು ನೀಡದ ಸುಖ ರಾಜು ನೀಡಿದ್ದಾನೆ. ಇದನ್ನು ನಾನು ಒಪ್ಪಲೇಬೇಕು ಎಂದು ಮನದಲ್ಲೇ ಸಮಾಧಾನಪಡಿಸಿಕೊಂಡು ಆಮೇಲೆ ಇಬ್ಬರ ಹತ್ರಾನೂ ವಿಧ ವಿಧವಾದ ಭಂಗಿಯಲ್ಲಿ ದೆಂಗಿಸಿಕೊಂಡು.